ನಮಸ್ತೆ.
ಬಂದಿದ್ದೀರಾ, ಒಂದು ಅಲೆಮಾರಿ ಸಮುದಾಯಕ್ಕೆ ಬೆಂಬಲ ಸೂಚಿಸಿದ್ದೀರಾ, ಸೂಚಿಸ್ತಾ ಇದ್ದೀರಾ. ಇತ್ತೀಚಿನ ಘಟನಾವಳಿಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀರಾ. ನವದೆಹಲಿಗೆ ಹೋದ್ರು, ರಾಹುಲ್ ಗಾಂಧಿ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಅವರೆಲ್ಲ ವಿದೇಶ ಪ್ರವಾಸ ಹೋಗಿದ್ರು. ಬಹಳಷ್ಟು ಅನ್ಯಾಯದಲ್ಲಿ ಅನ್ಯಾಯನೇ ನಡೀತಿದೆ. 3%, 1% ಆದ್ರೂ ಬಹಳ ಹಿಂದೆನೇ ಸರ್, ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು ಲೋಹಿತ್ ಅಂತೇಳಿ. ನಾನು ಅಖಿಲ ಭಾರತ ಅಲೆಮಾರಿ ವಿಮುಕ್ತ ಬುಡಕಟ್ಟು ಮಹಾಸಭಾದ ರಾಷ್ಟ್ರಾಧ್ಯಕ್ಷ. ಏನು ಸುದೀರ್ಘವಾಗಿ ಕಳೆದ 1.5 ವರ್ಷದಿಂದ ನಾನು ಸಹ ಅಲೆಮಾರಿ ಸಮುದಾಯದ ಸುಡುಗಾಡು ಸಮುದಾಯದ ಪ್ರಮುಖ. ಈ ಸಮುದಾಯದ ನೋವು, ಬವಣೆಗಳು, ಸಂಕಷ್ಟಗಳು, ಸ್ಥಿತಿಗತಿಗಳನ್ನೆಲ್ಲ ಅರಿವಿದ್ದಿದ್ರಿಂದ ನಾವೆಲ್ಲ ಸಾಕಷ್ಟು ಸ್ನೇಹಿತರು ಒಂದು ಎಲ್ಲ ಸೇರಿ ಒಂದು ಹೋರಾಟ ಮಾಡ್ಕೊಂಡ್ ಬಂದ್ವಿ. ನಮ್ಮ ಒಳ ಮೀಸಲಾತಿ ನಮಗೆ ನಮ್ಮ ಹಕ್ಕನ್ನ, ನಮ್ಮ ಸಮಾನತೆನ, ನಮ್ಮ ಪಾಲನ್ನ ಬೇಕು ಅಂತ ಹೇಳಿ. ಆ ದೃಷ್ಟಿಯಿಂದ ಏನು ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಕಳೆದ ಬೆಳಗಾವಿನಲ್ಲಿ ಒಂದು 5,000 ಜನಸಂಖ್ಯೆ ಸೇರಿ ಅವತ್ತು ಒಂದು 10-15 ಜನ ಏನು ವಿರೋಧ ಪಕ್ಷದ ನಾಯಕರು, ಆಮೇಲೆ ಆರ್ ಅಶೋಕ್ ಅವರು, ಆಮೇಲೆ ಚಲವಾದಿ ನಾರಾಯಣ ಸ್ವಾಮಿ ಅವರು, ವಿರೋಧ ಪಕ್ಷದ ಶಾಸಕರು ಸಹ ಬಂದಿದ್ರು. ಆಮೇಲೆ ನಮ್ಮ ತೀವ್ರವಾದಂತ ಹೋರಾಟ ಅರಿವಾಗಿ ಏನು ಇವತ್ತಿನ ಅಬಕಾರಿ ಸಚಿವರಾದಂತಹ ಇದೇ ನಮ್ಮ ದಲಿತ ಸಮುದಾಯದ ಹಿರಿಯ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರ ಅವರು ಸಹ ಬಂದು ನಮ್ಮ ಮನವಿ ಸ್ವೀಕರಿಸಿದ್ವಿ. ಅವತ್ತು ಕೇಳಿದಂತದ್ದು ನಾವು 3%. ಅದಾದ್ಮೇಲೆ ಮುಂದುವರೆದ ಭಾಗವಾಗಿ ಏನು ಸುಪ್ರೀಂ ಕೋರ್ಟ್ ಆದೇಶ ಹೊರಹೊಮ್ಮುತ್ತೆ, ಡಿ.ಜೆ. ಚಂದ್ರಚೂಡ್ ಅವರ 7 ಬೆಂಚ್ ಆದೇಶ, ಅದರಲ್ಲಿ ಭಾರಿ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಆ ರಾಜ್ಯ ಸರ್ಕಾರಕ್ಕೆ ಒಳ ಮೀಸಲಾತಿ ವರ್ಗೀಕರಣ ಮಾಡ್ಕೊಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿ ಆದೇಶ ಹೊರಡಿಸಿ. ಅದು ಯಾವ್ದಪ್ಪ ಮಾನದಂಡ ಅಂತಂದ್ರೆ ಅವರಿಗೆ inter se backwardness and empirical data, ಅಂದ್ರೆ ಅಂತರ ಹಿಂದುಳಿಯುವಿಕೆ ಮತ್ತು ವೈಜ್ಞಾನಿಕ ದತ್ತಾಂಶ ಪರಿಗಣಿಸಿ ನೀವು ಅವರಿಗೆ ಆ ಸಮುದಾಯಗಳಿಗೆ ವರ್ಗೀಕರಣ ಮಾಡಿ ಗುಂಪಾಗಿ ನೀವು ಇರೋಂತ ಮೀಸಲಾತಿನ ಹಂಚಬಹುದು ಅಂತ ಹೇಳಿ ಆದೇಶ ಆದಂತದ ಮುಂದುವರೆದ ಭಾಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ, ಆಯೋಗದ ರಚನೆ ಮಾಡಿ ಆ ಆಯೋಗ ಕೂಲಂಕುಷವಾಗಿ ವೈಜ್ಞಾನಿಕವಾದಂತಹ ವರದಿ ಸರ್ಕಾರಕ್ಕೆ ಸಲ್ಲಿಸುತ್ತೆ. ಅದರಲ್ಲಿ ಎ ಪ್ರಾಶಸ್ತ್ಯ ಅಥವಾ ಎ ಗುಂಪು ಏನೋ ನಾಗಮೋಹನ್ ದಾಸ್ ಆಯೋಗ ಅಲೆಮಾರಿ ಸಮುದಾಯಗಳ 59 ಸಮುದಾಯ 1% ಅಂತ ಏನು ಶಿಫಾರಸು ಮಾಡುತ್ತೋ, ಅದರಲ್ಲಿ ಏಕಾಏಕಿ ಈ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮನ್ನ ಸಣ್ಣ ಸಣ್ಣ ಸಮುದಾಯಗಳು ಇವರು ಮತ ರಾಜಕಾರಣದಲ್ಲಿ ಯಾವುದೇ ರೀತಿ ಲಾಭ ಆಗಲ್ಲ ಅಂತೇಳಿ ಅಸಂವಿಧಾನಿಕವಾಗಿ ಕಾನೂನು ಬಾಹಿರ ಒಂದು ನಿರ್ಧಾರಗಳನ್ನ ತಗೊಂಡು ಈ ಅಲೆಮಾರಿ ಸಮುದಾಯಗಳಿಗೆ 59 ಸಮುದಾಯದ ಮರಣ ಶಾಸನ ಕಳೆದ ಸೆಪ್ಟೆಂಬರ್ 19 ತಾರೀಕು ಹೇರಿ ಈ ಸಮುದಾಯಗಳಿಗೆ ಅತ್ಯಂತ ಘನಘೋರ ಅಪರಾಧ ಅಥವಾ ಅನ್ಯಾಯ ಎಸಗಿದ್ದಾರೆ. ಈ ಅನ್ಯಾಯನ ನಾವೆಲ್ಲ 59 ಸಮುದಾಯಗಳು ಸಹ ಬರೀ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ, ಆಕ್ರೋಶ ವ್ಯಕ್ತಪಡಿಸಿದೀವಿ. ಸೊ ಇದು ಏನೋ ಫ್ರೀಡಂ ಪಾರ್ಕ್ ಅಲ್ಲಿ ಕಳೆದ ಸೆಪ್ಟೆಂಬರ್ 3ನೇ ತಾರೀಕು 10-12 ಸಾವಿರ ಜನಸಂಖ್ಯೆ ಸೇರಿದ್ರು ಸಹ ಇವರು ಯಾವುದೇ ಒಬ್ಬ ಸರ್ಕಾರದ ಪರವಾಗಿ ಜನಪ್ರತಿನಿಧಿ ನಮ್ಮ ಮನವಿ ಸ್ವೀಕರಿಸಲಿಲ್ಲ, ಮತ್ತೆ ಅಧಿಕಾರಿನೂ ಸಹ ಬರಲಿಲ್ಲ. ಅಷ್ಟೊಂದು ನಿರ್ಲಕ್ಷ್ಯ ಮತ್ತೆ ನಿರ್ಲಜ್ಜ ಸರ್ಕಾರ ಇದು. ಇದು ದುರಂಕಾರ ಮತ್ತು ದುರ್ಬುದ್ಧಿ ಸರ್ಕಾರ ಅಂತಾನೆ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಮೀಸಲಾತಿನ ವಂಚನೆ ಮಾಡಿ ಯಾವ ಒಂದು ವಿಕೃತ ಸಂತೋಷ ಸಿದ್ದರಾಮಯ್ಯ ಅವರಿಗೆ, ಏನೋ ಸಾಮಾಜಿಕ ನ್ಯಾಯದ ಅಧಿಕಾರ, ಸಮಾನತೆ, ಅಹಿಂದ ಸಮುದಾಯಗಳ ಅಧಿಕಾರ ಅಂತ ಎಲ್ಲ ಹೇಳ್ಕೊಳ್ತಾರೆ. ನಿಮ್ಗೆ ಏನ್ ನೈತಿಕತೆ ಇದೆ? ನಿಮ್ಗೆ ಏನ್ ಸಾಮಾಜಿಕ ನ್ಯಾಯದ ಪರವಾಗಿ ಮಾತಾಡೋದಕ್ಕೆ ಬದ್ಧತೆ ಉಳಿಸ್ಕೊಂಡಿದ್ದೀರಾ ಸಿದ್ದರಾಮಯ್ಯನವರೇ? ಇಷ್ಟೊಂದು ಇವತ್ತು ಸಿಂಧುವಲ್ ಸಮುದಾಯ, ದಕ್ಕಲಿಗ ಸಮುದಾಯ, ಸುಡ್ಗಾರ್ಸಿದ ಸಮುದಾಯ, ಚಂದಾಸ, ವಲಯದಾಸ, ಮಾಲದಾಸ, ಗಂಟಿಚೋರು, ಬುರ್ಗಾಜಂಗಮ, ಈ ರೀತಿ ಸಾಕಷ್ಟು ಒಂದು ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳಿಗೆ ಒಂದು ನ್ಯಾಯ ಕೊಡೋದಕ್ಕಾಗ್ದಲೆ ನೀವು ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಸರ್ಕಾರ ಆಡಳಿತ ನಡೆಸಿದಿರೋ ಗೊತ್ತಿಲ್ಲ. ಹಂಗಾಗಿ ನೀವಂತೂ ದಪ್ಪ ಚರ್ಮದ ಸರ್ಕಾರ ಮನುಷ್ಯ, ನೀವು ಏನನ್ನು ಸಹ ಮುಖ್ಯಮಂತ್ರಿ, ನೀವೇನೋ ಸಹ ನಮ್ಮ ಕಿವಿ, ನಮ್ಮ ಬೇಡಿಕೆಗೆ ಯಾವುದೇ ರೀತಿ ಸ್ಪಂದನೆ ನೀಡಿದ ಸಂದರ್ಭದಲ್ಲಿ ಕಳೆದ ಅಕ್ಟೋಬರ್ 2 ಗಾಂಧಿ ಜಯಂತಿ ದಿನ, ಏನೋ ಶಾಂತಿ ಪ್ರಿಯರು ರಾಷ್ಟ್ರಪಿತ ಗಾಂಧಿ ಜಯಂತಿ ದಿನ ಅವತ್ತಾದ್ರೂ ನಮಗೆ ನ್ಯಾಯ ಒದಗಿಸ್ಕೊಡ್ಬೋದು ಅಂತ ಅದು ಸದುದ್ದೇಶದಿಂದ ನೀವಂತೂ ಇಲ್ಲಿ ಯಾರನ್ನೂ ಸಹ ಸ್ಪಂದನೆ ನೀಡಿದ ಸಂದರ್ಭದಲ್ಲಿ ನಿಮ್ಮ ಹೈಕಮಾಂಡ್ ಆದ್ರೂ ಸ್ಪಂದನೆ ನೀಡುತ್ತೆ ಅಂತ ಅಲ್ಲಾದ್ರೂ ಒಂದು ಸಣ್ಣ ಪ್ರಯತ್ನ ಮಾಡಂತ ಪ್ರಯತ್ನ ಮಾಡಿದ್ವಿ. 15 ದಿನ ಮುಂಚೆ ನಮ್ಮ ಕೆಲವರು ಸಮುದಾಯದ ಪ್ರಮುಖರು ಹೋಗಿ ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಕೇಳಿದ ಸಂದರ್ಭದಲ್ಲಿ ಇರ್ತಾರೆ ಬನ್ನಿ ಅಂತ ಹೇಳಿ ಕರ್ಸ್ಕೊಂಡು ನಾವು ಒಂದು 500 ಜನ ಭಾರಿ ಕಷ್ಟಪಟ್ಟು ಟಾಯ್ಲೆಟ್ ಅಲ್ಲಿ ಏನೋ ಇದ್ರಲ್ಲಿ ನಮ್ಮ ರೈಲಿನ ಟಾಯ್ಲೆಟ್ ಅಲ್ಲಿ ಮತ್ತೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಅತ್ಯಂತ ಭಾರಿ ಸಂಕಷ್ಟದಿಂದ ನೋವಿಂದ ನಾವು ಎಲ್ಲ 500 ಜನಸಂಖ್ಯೆ ನಾವು ಸೇರಿ ಜಂತರ್ ಮಂತರ್ ಅಲ್ಲಿ ಸೇರಿದ ಸಂದರ್ಭದಲ್ಲಿ ಇವ್ರು ಯಾವುದನ್ನೂ ಸಹ ಇದೇನು ಕಾಂಗ್ರೆಸ್ ಸರ್ಕಾರದ ಮನಸ್ಥಿತಿ ಇದೆ ಅದೇ ಸಹ ಮನಸ್ಥಿತಿ ಡೆಲ್ಲಿನಲ್ಲೂ ನಮಗೆ ಕಹಿ ಅನುಭವ ಆಯ್ತು. ಯಾಕೆಂದ್ರೆ ಜಂತರ್ ಮಂತರಲ್ಲಿ ಇವ್ರು ಯಾರೂ ಸಹ ಬರ್ಲಿಲ್ಲ, ನಮ್ಮ ಮನೆಯವರು ಸಹ ಸ್ವೀಕರಿಸಕ್ ಬರ್ಲಿಲ್ಲ. ಅವಾಗ ನಾವು 500 ಜನಸಂಖ್ಯೆ ಏನಿದ್ವಿ, ನಾವು ಏಕಾಏಕಿ AICC ಆಫೀಸಿಗೆ ನಾವು ಮುತ್ತಿಗೆ ಹಾಕಿದ್ರೆ ಅವಾಗಾದ್ರೂ ಸ್ವಲ್ಪ ಈ ಸರ್ಕಾರಕ್ಕೆ ಬಿಸಿ ಮುಟ್ಬೋದು ಅನ್ನೋ ಅಟ್ಲೀಸ್ಟ್ ಸಮಾಜಕ್ಕೆ ಒಂದು ನ್ಯಾಯ ಸಿಗ್ಲಿ ಅಂತ ಹೇಳಿ ನಾವು AICC ಕಚೇರಿ ಮುತ್ತಿಗೆ ಹಾಕಿ ಬಹಳ ದೊಡ್ಡ ಬೃಹತ್ ಪ್ರತಿಭಟನೆ ಈ ಸರ್ಕಾರ ವಿರುದ್ಧ, ಕಾಂಗ್ರೆಸ್ ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಅಲ್ಲಿ ಬೇರೆ ಒಬ್ಬನೇ ಒಬ್ಬ ಕಾಂಗ್ರೆಸ್ ವರಿಷ್ಠನು ಸಹ ನಮ್ಮ ಅಹವಾಲನ್ನ ಸ್ವೀಕರಿಸಕ್ ಬರ್ಲಿಲ್ಲ. ಯಾರೋ ಕಾಂಗ್ರೆಸ್ ಕಾರ್ಯಾಲಯದ ಕಾರ್ಯದರ್ಶಿ ಅನ್ಸುತ್ತೆ, AICC ಕಾರ್ಯದರ್ಶಿ ಅಭಿಷೇಕ್ ದತ್ತ ಅಂತ ಹೇಳಿ ಅವ್ರು ಇರ್ತಾರೆ. ಅವರು ನಮ್ಮನ್ನೇನೋ ಉದ್ದೇಶಿಸಿ ಮಾತಾಡೋದಕ್ಕೂ ಬರ್ಲಿಲ್ಲ. ಅವ್ರ ಕಾಂಗ್ರೆಸ್ ಕಾರ್ಯಾಲಯಕ್ಕೆ, AICC ಕಾರ್ಯಾಲಯಕ್ಕೆ ಕೆಲವೇ ಕೆಲವು ನಮ್ಮ ಸಮುದಾಯದ ಕೆಲವು ಮುಖಂಡರುಗಳು ಹೋಗಿ ಒಂದು ಮನವಿ ಪತ್ರ ಕೊಟ್ಟು ಬಂದಿದ್ದಾರೆ. ಇಷ್ಟೊಂದು ಅಮಾನವೀಯವಾಗಿ, ಅಮಾನುಷವಾಗಿ ಈ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ, ನಡೆಸ್ಕೊಳ್ತದೆ ಅಲೆಮಾರಿಗಳಿಗೆ ಅಂತಂದ್ರೆ ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಶಾಪವಾಗಿ ಪರಿಣಮಿಸುತ್ತೆ. ನಾವು ಇಡೀ ದೇಶದಲ್ಲಿ 20 ಕೋಟಿ ಜನಸಂಖ್ಯೆ ಇದೀವಿ. ನಾವು ಈ ಘನಘೋರ ಅನ್ಯಾಯನ, ಅಪರಾಧನ ಇಡೀ ದೇಶಾದ್ಯಂತ ನಾವು ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ನಮ್ದು ಸಹ ಆಲ್ ಇಂಡಿಯಾ ನೆಟ್ವರ್ಕ್ ಸಂಘಟನೆ ಮಾಡ ಇದೆ. ಸೊ ಕಳೆದ ಮುಂದಿನ ಚುನಾವಣೆ ಬಿಹಾರಲ್ಲೂ ಸಹ ನಾವು ಹೋಗ್ಬಿಟ್ಟು ಈ ರೀತಿ ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನದ ಏನು ಪುಸ್ತಕ ಇಟ್ಕೊಂಡು ಇವರು ಭಾರಿ ದೊಡ್ಡ ಒಂದು ಪ್ರದರ್ಶನ ಮಾಡಿ ಇವರು ಮತ ರಾಜಕಾರಣಕ್ಕೋಸ್ಕರ ಜನಗಳಿಗೆ ದಿಕ್ ತಪ್ಪಿಸೋ ಪ್ರಯತ್ನ ಮಾಡ್ತಾರೆ. ಇದರ ವಿರುದ್ಧವಾಗಿ ಅವರ ನಿಜ ಬಣ್ಣನ ಬೆತ್ತಲೆ ಅವರ ಏನು ಮುಖವಾಡನ ನಾವು ಕಳಚ್ತೀವಿ. ಇವರಿಗೆ ತಕ್ಕ ಶಾಸ್ತಿ ನಾವು ಮಾಡೇ ಮಾಡ್ತೀವಿ, ಬುದ್ಧಿ ಕಲಿಸ್ತೀವಿ. ನಾವು ಈಗಾಗಲೇ ನ್ಯಾಯಾಲಯಕ್ಕೆ, ಹೈಕೋರ್ಟ್ಗೆ ನಾವು ಕೇಸ್ ದಾಖಲೆ ಮಾಡಿದೀವಿ. ಮುಂದೆ ನವೆಂಬರ್ 17ಕ್ಕೆ ಕೇಸ್ ದಿನಾಂಕ ಕೊಟ್ಟಿದೆ. ಅಲ್ಲಾದ್ರೂ ನಮಗೆ ನ್ಯಾಯಾಲಯದಲ್ಲಿ ನಮಗೆ ನಂಬಿಕೆ ಇದೆ, ಅಲ್ಲಾದ್ರೂ ನ್ಯಾಯ ಸಿಗುತ್ತೆ ಅನ್ನೋ ಸಂಪೂರ್ಣ ಭರವಸೆ ಇದೆ. ಆ ನ್ಯಾಯಾಲಯದಲ್ಲಿ ಸಿಕ್ಕಂತ ಒಂದು ನ್ಯಾಯ ಏನು ಒಂದು ಇದು ಏನೋ ನಮಗೆ ನ್ಯಾಯ ಸಿಗುತ್ತೆ, ಅದನ್ನ ಈ ಸರ್ಕಾರಕ್ಕೆ ಛೀಮಾರಿ ಹಾಕ ದಿನಗಳು ಅತಿ ಶೀಘ್ರದಲ್ಲಿ ನಮಗೆ ಉದ್ಭವಿಸುತ್ತೆ ಅಂತ ನಾವು ಆಶಾವಾದ ವ್ಯಕ್ತಪಡಿಸ್ತಾ, ಇವತ್ತೇನು ಎನ್ ಮೂರ್ತಿ ಅಣ್ಣ ಅವರು ಇವತ್ತು ಬೃಹತ್ ಪ್ರತಿಭಟನೆ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಇವತ್ತು ರಾಕೇಶ್ ಕುಮಾರ್ ಅವರು ಸಹ ಬಂದು ಇವತ್ತು ಏನು ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರು ಬಂದು ನಮಗೆ ನಮ್ಮ ಹಿಂದುಳಿದುವಿಕೆನ ಪರಿಗಣಿಸಿ ಅಥವಾ ಏನು ಜನಸಂಖ್ಯೆ ಏನಿದೆ 5,22,000 ಜನಸಂಖ್ಯೆಗೆ ಕೇವಲ 1% ಕೊಟ್ಟಿದ್ರಿ. ಆದ್ರೆ ನಮ್ಮ ಹಿಂದುಳಿದುವಿಕೆನ ಪರಿಗಣಿಸಿ ಕನಿಷ್ಠ 2% ನೀವು ಕೊಡ್ಲೇಬೇಕು. 2% ನೀವು ಕೊಡ್ಲಿಲ್ಲ ಅಂತಂದ್ರೆ ಸಂವಿಧಾನಕ್ಕೆ ಮತ್ತೆ ಏನು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನೀವು ಇದು ಅನ್ಯಾಯ ಅಥವಾ ನಿಮ್ಮ ಇದ್ ಮಾಡ್ತಾ ಇದೀರಾ, ತಪ್ಪು ಮಾಡ್ತಿದೀರಾ ಅಂತ ತಮಗೆಲ್ಲ ತಿಳಿಸ್ತಾ, ಮುಂದೆ ನಾವು ಇನ್ನೂ ಹೆಚ್ಚಿನ ರೀತಿ ನಾವು ಸಂಘಟಿತರಾಗಿ ಈ ಸರ್ಕಾರದ ವಿರುದ್ಧ ಹೋರಾಟ ಮತ್ತೆ ನ್ಯಾಯ ಪಡೆಯೋದಕ್ಕೆ ಹೋರಾಟ ನಾವು ರೂಪಿಸ್ತೀವಿ ಅಂತ ನಾನು ಮಾತಾಡೋಕೆ ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಜೈ ಭೀಮ್.
1% ಮರುಜಾರಿ ಆಗಲೇಬೇಕು. ಅಲೆಮಾರಿಗಳ ಮೀಸಲಾತಿ 1% ಮರುಜಾರಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಅಲೆಮಾರಿ!
ಜೈ ಅಲೆಮಾರಿ!
ಜೈ ದಲಿತ ಸಂಘರ್ಷ ಸಮಿತಿ!
ಜೈ ದಲಿತ ಸಂಘರ್ಷ ಸಮಿತಿ!
ಜೈ RPI!
ಜೈ RPI! ಜೈ!
ಅಡ್ಡ ಬರ್ಬೇಡಿ ಸರ್.
ಸರ್, ಮುಂದೆ ಬನ್ನಿ ಸರ್.